ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ನೀವು ನಮ್ಮ ಜೊತೆಯಲ್ಲಿದ್ದರೆ ಮಾತ್ರ ಅನುಕೂಲ ಆಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ. ಈ ರಾಜ್ಯದ ಜನ ಸುಖವಾಗಿರಬೇಕು ಅನ್ನೋದಷ್ಟೇ ನಮ್ಮದು. ಅದಕ್ಕೋಸ್ಕರ ಆಮೇಲೆ ಬೇರೆಯವರು ಬಂದು ಇಲ್ಲ ಕೇಂದ್ರ ಸರ್ಕಾರದವ್ರು ಕೊಡ್ತಾವ್ರೆ, ಅವರು ಕೊಡ್ತಾವ್ರೆ ಅಂತ ಯಾರು ನಂಬೇಡಿ. ಕೊಡ್ತಾ ಇರೋದು ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಕೊಡ್ತಾ ಇದೆ ಅನ್ನೋದನ್ನು ತಾವೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಬೇಕು ಅಂತೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ. ಹಂಗಂತೇಳಿ ಈ ಗ್ಯಾರಂಟಿ ಕೊಟ್ಟು ಬೇರೆ ಕೆಲಸ ಕಾರ್ಯಗಳು ನಿಂತೋಗಿದಾವೆ ಅಂತ ಹೇಳಂಗಿಲ್ಲ. ಬೇರೆ ಕೆಲಸಗಳು ಕೂಡ ಹಿಂದಿನ ರೀತಿಯಲ್ಲಿ ಹೇಗೆ ನಡೀತಾ ಇದ್ದೋ ಅದೇ ರೀತಿಯಲ್ಲಿ ಈಗಲೂ ಕೂಡ ಕೆಲಸಗಳನ್ನು ಮಾಡ್ತೇವೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇನೆ.
ಎಚ್.ಎಂ. ಗಂಗಾಧರಯ್ಯನವರನ್ನ ಸುಪುತ್ರರು ಮತ್ತೆ ಕೆಲವರು ಹೇಳ್ತಾ ಇದ್ರು ನಮ್ಮ ಬಗ್ಗೆ, ಸುಶಿಕ್ಷಿತರು, ವಿದ್ಯಾವಂತರು, ಇಲ್ಲಿ ಬರೋದು ಕಷ್ಟ ಅಂತೇಳಿ. ಅದು ಅವ್ರಿಗೂ ಅಪ್ಲೈ ಆಗಿದೆ, ಆಗಿತ್ತು. ಆದರೆ ಅಂಥ ಒಂದು ಸುಶಿಕ್ಷಿತರು ತುಂಬ ಮುಂಚೆಯಿಂದ ಶ್ರಮ ವಹಿಸಿ ಒಂದು ಒಳ್ಳೆ ನಡತೆಯಿಂದ ಇವತ್ತೇನಾದರೂ ನಮ್ಮ ಸರ್ಕಾರದಲ್ಲಿ ಒಬ್ಬರು ಒಂದು ಶಿಸ್ತುಬದ್ಧವಾದ ಒಂದು ಜವಾಬ್ದಾರಿ, ಅತ್ಯಂತ ಕೊಟ್ಟಿರೋಂಥ ಜವಾಬ್ದಾರಿನ ಶಿಸ್ತುಬದ್ಧವಾಗಿ ನಿರ್ವಹಿಸಿ ಅತ್ಯಂತ ಎಲ್ಲರೂ ಪ್ರೀತಿಯಿಂದ ಕಂಡು ಚಿಕ್ಕವರನ್ನೇ ದೊಡ್ಡವರನ್ನ ಹೊಸ ಯುವಕ ಶಾಸಕ ನಮ್ಮಂಥ ಸ್ಫೂರ್ತಿದಾಯಕರಂತ ಪರಮೇಶ್ವರ್ ಸಾಹೇಬ್ರಿಗೆ ನಿಜವಾಗ್ಲೂ ನನಗೆ ಮಾತೇ ಹೊರಡ್ತಾ ಇಲ್ಲ. ಈ ಅನಿರೀಕ್ಷಿತ ಭೇಟಿ ಎಷ್ಟೊಂದು ಸರಿ ಎಷ್ಟೊಂದು ಮಿನಿಟ್ಗಳು ರೂಮ್ಗಳಿಗೆ ಹೋದ್ರು, ವಿಧಾನಸೌಧಕ್ಕೆ ಹೋದ್ರು ಸಿಗೋದಿಲ್ಲ. ಆದರೆ ಅತ್ಯಂತ ಹಿರಿಯ ನುರಿತ ರಾಜಕಾರಣಿಗಳು ನಮ್ಮ ಸುಮ್ಮನೆ ಮುಖ ನೋಡಿ, ನಾನು ಕೇಳಲೂ ಇಲ್ಲ, ಮುಖ ನೋಡಿನೇ ಬಾ ಹೋಗೋಣ ಅಂತ ಹೇಳಿದ್ರು. ಇಂಥ ಒಂದು ಅನುಭವಿ ಹಿರಿಯ ರಾಜಕಾರಣಿಗಳಿಗೆ ನಿಜವಾಗ್ಲೂ ನಾವು ಕೂಡ್ಲಿಗಿ ತಾಲೂಕಿನ ಪರವಾಗಿ ಸರ್ ತುಂಬ ಹೃದಯ ಧನ್ಯವಾದಗಳು ಸರ್. ಅದು ಎಂಥ ಸೌಭಾಗ್ಯ, ಆ ಏನು ಗ್ಯಾರಂಟಿ ಕಾರ್ಡ್ಗಳ ಇವತ್ತು ಆ ಒಂದು ಬಡ ಜನಗಳಿಗೆ ಉಪಯೋಗ ಆಗಂತ ಬರೆದ ಕೈ ಇವತ್ತು ನಿಮ್ಗೆ ಆಶೀರ್ವಾದ ಮಾಡಕ್ಕೆ ಬಂದಿದ್ದಾರೆ ಅಂತಂದ್ರೆ ಅದು ನಮ್ಮ ಕೂಡ್ಲಿಗಿ ತಾಲೂಕಿಗೆ ಅಂದ್ರೆ ನಿಜವಾಗ್ಲೂ ನಾವೆಲ್ಲರೂ ಪುಣ್ಯ ಮಾಡಿದ್ದೀವಿ ಸರ್. ಖಂಡಿತ ನಿಮ್ಮ ಮುಂದಿನ ಜೀವನದಲ್ಲಿ ನೀವು ಯಾಕಂದ್ರೆ ಎಲ್ಲ ರೀತಿಯ ಅರ್ಹರಿದ್ದೀರಿ ಉನ್ನತ ಹುದ್ದೆಗೆ. ನಮ್ಮ ಸಹಕಾರ ನಿಮಗೆ ಯಾವಾಗಲೂ ಇರ್ತದೆ ಸರ್, ನಿಮ್ಮ ಚಿರಋಣಿಯಾಗಿರ್ತೀವಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.